ನಾವೆಲ್ಲರೂ ಕರ್ವ ಸಿನಿಮಾನ ನೋಡೇ ಇರ್ತೀವಿ. ಅದೊಂದು ಹಾರರ್ ಸಿನಿಮಾ. ಅದೇ ಸಿನಿಮಾದ ಡೈರೆಕ್ಟರ್ ನವನೀತ್ ಅವರು ಮತ್ತೊಂದು ಹಾರರ್ ಸಿನಿಮಾನ ತೆರೆ ಮೇಲೆ ತಂದಿದ್ದಾರೆ. ಅದು ಬೇರೆ ಯಾವುದೂ ಅಲ್ಲ, ಛೂ ಮಂತರ್. ನಟ ಶರಣ್, ಚಿಕ್ಕಣ್ಣ, ಅದಿತಿ ಪ್ರಭುದೇವ ಅವರು ನಟನೆ ಮಾಡಿರುವ ಸಿನಿಮಾ. ಈ ಸಿನಿಮಾನ ನಾವು ನೋಡ್ಕೊಂಡ್ಬಂದ್ವಿ. ಬನ್ನಿ, ಸಿನಿಮಾ ಹೇಗಿದೆ ಅಂತ ನೋಡ್ಕೊಂಬರೋಣ. ಇದು ಸಿನಿಮಾ ವಿಮರ್ಶೆ ನಾವು ಕಂಡಂತೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ಮತ್ತು ನೀವು ಸಿನಿಮಾ ನೋಡಿದರೆ ನಿಮಗೆ ಸಿನಿಮಾದ ಬಗ್ಗೆ ಏನನ್ನಿಸ್ತು, ಏನು ಇಷ್ಟ ಆಯಿತು, ಏನು ಕಷ್ಟ ಆಯಿತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ದೆವ್ವ ಓಡಿಸೋದ್ರಲ್ಲಿ ಶರಣ್ ಅವರು ಎತ್ತಿದ ಕೈ. ರೂಮ್ ತೋರಿಸಿದ್ರೆ ಅದರಲ್ಲಿ ದೆವ್ವ ಇದೆಯಾ ಇಲ್ವಾ ಅಂತ ಕರೆಕ್ಟಾಗಿ ಹೇಳುವಂಥ ವ್ಯಕ್ತಿ. ಹೀಗೆ ಇರಬೇಕಾದ್ರೆ ನಿಧಿ ಆಸೆಗೆ ಕರ್ನಾಟಕದಿಂದ 2000 ಕಿಲೋಮೀಟರ್ ದೂರದಲ್ಲಿರುವ ಮಾರ್ಗನ್ ಹೌಸ್ಗೆ ಶರಣ್ ಅವರು ಮತ್ತು ಅವರ ಗ್ಯಾಂಗ್ ಎಂಟ್ರಿ ಆಗುತ್ತೆ. ಅಲ್ಲಿಂದ ಈ ಸಿನಿಮಾದ ಕತೆ ತೆರೆದುಕೊಳ್ಳುತ್ತೆ. ಆ ಹೌಸ್ನಲ್ಲಿರುವ ದೆವ್ವಗಳನ್ನ ಓಡಿಸ್ತಾರ ಅಥವಾ ಆ ಮನೆಗೆ ಮತ್ತು ಅವ್ರಿಗಿರುವ ಕನೆಕ್ಷನ್ ಏನು, ಈ ಎಲ್ಲ ವಿಚಾರಗಳನ್ನು ನಿರ್ದೇಶಕರು ಹಂತ ಹಂತವಾಗಿ ಸರ್ಪ್ರೈಸ್ ಎಲಿಮೆಂಟ್ ಅಂದಂತೆ ಒಂದೊಂದನ್ನು ತೆರೆ ಮೇಲೆ ಕಟ್ಟಿಕೊಟ್ಟಿದ್ದಾರೆ. ಕರ್ವ ಸಿನಿಮಾದಲ್ಲಿರುವ ರಾಜ್ ಬಂಗಲೆ ಸಾಕಷ್ಟು ಗಮನ ಸೆಳೆದಿತ್ತು. ಇಲ್ಲಿ ಮಾರ್ಗನ್ ಹೌಸ್ ಬಂಗಲೆ ಒಂದು ಕಂಟೆಂಟ್ ಅನ್ನೋದು ಬಿಟ್ಟರೆ ಈ ಸಿನಿಮಾದಲ್ಲಿ ಕತೆ ಬೇರೆಯೇ ಇದೆ. ಹಂತ ಹಂತವಾಗಿ ಟ್ವಿಸ್ಟ್ ಕೊಡ್ತಾ ಕೊಡ್ತಾ ನಮ್ಮನ್ನು ಸಿನಿಮಾದೊಳಗಡೆ ಹಿಡಿದಿಟ್ಕೋತಾರೆ. ಇದು ತುಂಬ ಇಷ್ಟ ಆಯಿತು. ಮಧ್ಯಂತರದಲ್ಲಿ ಸಿಗುವ ತಿರುವು ಪ್ರೇಕ್ಷಕನಿಗೆ ಥ್ರಿಲ್ ಅನಿಸಿಬಿಡುತ್ತೆ. ನಾವು ಕೆಲವೊಂದು ಟ್ವಿಸ್ಟ್ಗಳನ್ನ ಊಹಿಸಲು ಸಾಧ್ಯ ಇಲ್ಲ, ಆ ರೀತಿ ಟ್ವಿಸ್ಟ್ಗಳನ್ನು ಕೊಟ್ಟು ಸಿನಿಮಾದ ಕಥೆಯನ್ನು ಎತ್ತಿ ಹಿಡ್ದಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗಲಾರದು. ಅವೆಲ್ಲ ದೆವ್ವ ಅಂದ ತಕ್ಷಣ ವಿಕಾರ ರೂಪ, ಹೆದರಿಸ್ಬೇಕು, ಹಿಂದೆ ಬರಬೇಕು, ಮುಂದೆ ಬರಬೇಕು, ಒಂಥರ ಹಾರರ್ ಲುಕ್ ಇರಬೇಕು ಅಂತ ಅನ್ಕೋತೀವಿ. ಆದರೆ ಇಲ್ಲಿ ಸಂಗೀತವೇ ಪ್ಲಸ್ ಪಾಯಿಂಟ್ ಅಂತ ಹೇಳಿದ್ರೆ ತಪ್ಪಾಗಲಾರದು. ಸಾಂಗ್ಗಳ್ಯಾವುದು ಅಷ್ಟೊಂದು ಇಂಪ್ರೆಸಿವ್ ಆಗದೇ ಇದ್ರೂ ಕೂಡ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಆ ಸನ್ನಿವೇಶಕ್ಕೆ ತಕ್ಕಂತೆ ಸಖತ್ತಾಗಿ ವರ್ಕೌಟ್ ಆಗಿದೆ. ಅದರಲ್ಲೂ ದೆವ್ವದ ಸೀಕ್ವೆನ್ಸ್ ಅಂತೂ ಸಖತ್ತಾಗಿ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಮೂಡಿ ಬಂದಿದೆ. ಸಿನಿಮಾ ಕೂಡ ಅಚ್ಚುಕಟ್ಟಾಗಿ ನೀಟಾಗಿ ಪ್ರೆಸೆಂಟ್ ಮಾಡೋಕ್ಕೆ ಟ್ರೈ ಮಾಡಿದೆ. ಕ್ಯಾಮರಾ ವರ್ಕ್ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ ಅನ್ನಿಸ್ತು. ಇದರಲ್ಲೂ ಹಾರರ್ ಸಿನಿಮಾ ಅಂದ ತಕ್ಷಣ ಕಾಮಿಡಿ ಇಲ್ಲ ಅನ್ಕೋಬೇಡಿ. ಶರಣ್ ಅವರ ಎಂದಿನಂತೆ ಕಾಮಿಡಿ ಇದರಲ್ಲಿದೆ. ಚಿಕ್ಕಣ್ಣ ಕೂಡ ಇವರಿಗೆ ಸಾಥ್ ಕೊಟ್ಟಿದ್ದು ವಿಶೇಷವಾಗಿತ್ತು. ಕೆಲವು ಕಾಮಿಡಿ ಅಂತೂ ನಕ್ಕು ನಕ್ಕು ಹೊಟ್ಟೆ ಹುಣ್ಣಾಗ್ತಿತ್ತು. ಒಟ್ಟಿನಲ್ಲಿ ಹೇಳಬೇಕಂದ್ರೆ ನಿರ್ದೇಶಕರು ಒಂದೊಳ್ಳೆ ಹಾರರ್ ಸಿನಿಮಾನ ಪ್ರೇಕ್ಷಕರಿಗೆ ಎದುರಿಟ್ಟಿದ್ದಾರೆ. ಚಿಕ್ಕ ಪುಟ್ಟ ವಿಚಾರಗಳಲ್ಲಿ ಎಡವಿದ್ರೂ ಕೂಡ ಎಂಟರ್ಟೈನ್ಮೆಂಟ್ಗೇನೂ ಕೊರತೆ ಇರಲಿಲ್ಲ. ಕೆಲವೊಂದು ಕಡೆ ಕನೆಕ್ಷನ್ ಮಿಸ್ ಆಯಿತು ಅನ್ಕೋತೀವಿ, ಕಂಟಿನ್ಯೂಟಿ ಇಲ್ಲ ಅನ್ಕೋತೀವಿ. ಕೆಲವೊಂದು ಟೆಕ್ನಿಕಲ್ ಥಾಟ್ಸನ್ನು ನಾವು ಬದಿಗಿಟ್ಟು ಸಿನಿಮಾನ ನೋಡಿದ್ರೆ ಈ ಸಿನಿಮಾ ನಮಗೆ ತುಂಬಾ ಇಷ್ಟ ಆಗುತ್ತೆ. ಕೆಲವೊಂದು ಸೀನ್ಗಳಿಗೆ ಕತ್ರಿ ಹಾಕಿದ್ರೆ ಇನ್ನೂ ಚೆನ್ನಾಗಿ ಮೂಡ್ ಬರ್ತಿತ್ತೇನೋ ಅನ್ಕೋತೀನಿ. ಒಟ್ಟಿನಲ್ಲಿ ಇದೊಂದು ಪೈಸಾ ವಸೂಲ್ ಸಿನಿಮಾ. ಈಗಾಗಲೇ ಥಿಯೇಟರ್ನಲ್ಲಿ ರಿಲೀಸ್ ಆಗಿದೆ. ದಯವಿಟ್ಟು ಸಿನಿಮಾನ ಥಿಯೇಟರಲ್ಲೇ ಹೋಗಿ ನೋಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ Buntea Adda. ಮಾಹಿತಿ ಮತ್ತು ಮನೋರಂಜನೆಗಾಗಿ Buntea Adda ಯಾವಾಗಲೂ ತಯಾರಿರುತ್ತೆ.